H D F C ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಪ್ರಮುಖ ಬದಲಾವಣೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಒಂದರಿಂದ ಹೊಸ ಶುಲ್ಕಗಳು ಹಾಗೂ ನಿಯಮಗಳು ಜಾರಿ. ಕ್ರೆಡಿಟ್ ಕಾರ್ಡ್ ಬಳಸಿ ಬಾಡಿಗೆ ಪಾವತಿಸಿದರೆ ಶೇಕಡ ಒಂದರಷ್ಟು ಶುಲ್ಕ.
ಎಕನಾಮಿಕ್ ಟೈಮ್ಸ್ ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಭಾನುಪ್ರಸಾದ್. ಯಾರೆಲ್ಲ ಕ್ರೆಡಿಟ್ ಕಾರ್ಡ್ ಹೊಂದಿದ್ದೀರಿ, ಅದರಲ್ಲೂ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ ಹೊಂದಿರತಕ್ಕಂಥವ್ರಿಗೆ ಅಲರ್ಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ H D F C bank July ಒಂದರಿಂದ ತನ್ನ ಕ್ರೆಡಿಟ್ ಕಾರ್ಡ್ಗಳ ನಿಯಮಗಳಲ್ಲಿ ಬದಲಾವಣೆಯನ್ನು ತರ್ತಾ ಇದೆ. ಹಾಗೆಯೇ ಕೆಲವು ಕ್ರೆಡಿಟ್ ಕಾರ್ಡ್ಗಳ ಮೇಲೆ ಶುಲ್ಕದಲ್ಲಿ ಕೂಡ ಬದಲಾವಣೆಯನ್ನು ತರ್ತಿದೆ. ಹಾಗಿದ್ರೆ ಯಾವೆಲ್ಲ ಕ್ರೆಡಿಟ್ ಕಾರ್ಡ್ಗಳ ಶುಲ್ಕದಲ್ಲಿ ಬದಲಾವಣೆ ಆಗ್ತಾ ಇದೆ, ಈ ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ ಎಂಬಂತಹ ಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ H D F C bank ದೇಶದ ಅತಿ ದೊಡ್ಡ ಖಾಸಗಿ ಬ್ಯಾಂಕ್ ಅಂತಾನೆ ಗುರುತಿಸ್ಕೊಂಡಿದೆ. ಇದೀಗ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಕ್ರೆಡಿಟ್ ಕಾರ್ಡ್ಗಳ ನಿಯಮಗಳಲ್ಲಿ ಜುಲೈ ಒಂದರಿಂದ ಬದಲಾಗ್ತಾ ಇದೆ. ಹಾಗೆ ಕೆಲವೊಂದು ಕ್ರೆಡಿಟ್ ಕಾರ್ಡ್ ವಹಿವಾಟುಗಳ ಮೇಲೆ ಶುಲ್ಕವನ್ನು ಕೂಡ ವಿಧಿಸ್ತಾ ಇದೆ. ಹಾಗಿದ್ರೆ ಯಾವೆಲ್ಲ ಕ್ರೆಡಿಟ್ ಕಾರ್ಡ್ ವಹಿವಾಟಿಗೆ ಶುಲ್ಕವನ್ನು ಭರಿಸಬೇಕಾಗತ್ತೆ, ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ, ಈ ಎಲ್ಲ ಒಂದು ಮಾಹಿತಿಯನ್ನು ತಿಳಿಯೋಣ. ಮೊದಲನೇದಾಗಿ, ನೀವೇನಾದರೂ ಮನೆ ಬಾಡಿಗೆಯನ್ನು ಪಾವತಿ ಮಾಡೋದಕ್ಕೆ ಕ್ರೆಡಿಟ್ ಕಾರ್ಡನ್ನು ಬಳಸ್ತಿದ್ರೆ ನೀವು ಇನ್ನು ಮುಂದೆ ಒಂದು ಪರ್ಸೆಂಟ್ ಶುಲ್ಕವನ್ನು ಹೆಚ್ಚುವರಿಯಾಗಿ ಭರಿಸಬೇಕಾಗತ್ತೆ. ಯಾಕೆಂದರೆ ಕ್ರೆಡಿಟ್ ಕಾರ್ಡ್ ಬಳಸ್ ಬಳಸಿ ಮ ಬಾಡಿಗೆಯನ್ನು ನೀವು ಮನೆ ರೆಂಟನ್ನು ಪಾವತಿ ಮಾಡ್ತಾ ಇದ್ದರೆ ಅದಕ್ಕೆ ಪ್ರತಿ ತಿಂಗಳಿಗೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಿತಿಯನ್ನು ಏರ ಯಾವುದೇ ಶುಲ್ಕ ಇಲ್ಲದೆ ನೀವು ಪಾವತಿ ಮಾಡ್ಬೋದು. ನೀವೇನಾದರೂ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕಿಂತ ಹೆಚ್ಚಿನ ಬಾಡಿಗೆಯನ್ನು ಪಾವತಿ ಮಾಡಿದ್ದೀರಿ ಅಂತಾದರೆ ನೀವು ಶೇಕಡ ಒಂದರಷ್ಟು ಶುಲ್ಕವನ್ನು ಭರಿಸ್ಬೇಕಾಗತ್ತೆ.
ಆನ್ಲೈನ್ ಗೇಮಿಂಗ್ ಖರ್ಚುಗಳ ಮೇಲೆ ಒಂದು ಪರ್ಸೆಂಟ್ ಶುಲ್ಕ.
ಸೊ ಇನ್ನು ನೀವು ಸ್ಕಿಲ್ಡ್ ಬೇಸ್ಡ್ ಆನ್ಲೈನ್ ಗೇಮಿಂಗ್ ಅಂತ ಏನು ಹೇಳ್ತೀರಿ, ರಮ್ಮಿ ಸರ್ಕಲ್ ಆಗಿರ್ಬೋದು, ಡ್ರೀಮ್ ಲೆವೆನ್ ಆಗಿರ್ಬೋದು, ಮೈ ಇಲೆವೆನ್ ಸರ್ಕಲ್ ಆಗಿರ್ಬೋದು, ಇಂತಹ ಆನ್ಲೈನ್ ಗೇಮಿಂಗ್ಗಳನ್ನು ನೀವೇನಾದರೂ ಕ್ರೆಡಿಟ್ ಕಾರ್ಡನ್ನು ಬಳಕೆ ಮಾಡಿ ಅದರ ಮೂಲಕ ಪಾವತಿ ಮಾಡಿ ಆಟ ಆಡ್ತಾ ಇದ್ದರೆ ಅದಕ್ಕೂ ಕೂಡ ನೀವು ಒಂದು ಪರ್ಸೆಂಟ್ ಹೆಚ್ಚುವರಿ ಶುಲ್ಕವನ್ನು ಭರಿಸ್ಬೇಕಾಗತ್ತೆ. ಸೊ ಇಲ್ಲೂ ಕೂಡ ನೀವು ಹತ್ತು ಸಾವಿರದವರೆಗಿನ ಖರ್ಚು ಮಾಡಿದ್ರೆ, ಹತ್ತು ಸಾವಿರ ರೂಪಾಯಿವರೆಗೆ ಖರ್ಚು ಮಾಡಿದ್ರೆ ಕ್ರೆಡಿಟ್ ಕಾರ್ಡ್ ಮೂಲಕ ಅದಕ್ಕೇನು ಶುಲ್ಕ ಇರೋದಿಲ್ಲ. ನೀವೇನಾದರೂ ಒಂದು ತಿಂಗಳಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಪಾವತಿಯನ್ನು ಕ್ರೆಡಿಟ್ ಮೂಲಕ ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಆನ್ಲೈನ್ ಗೇಮಿಗೆ ಖರ್ಚು ಮಾಡಿದ್ದೀರಿ ಅಂದರೆ ಅದಕ್ಕೂ ಕೂಡ ಶೇಕಡ ಒಂದರಷ್ಟು ನೀವು ಶುಲ್ಕವನ್ನು ಭರಿಸ್ಬೇಕಾಗತ್ತೆ. ಇಲ್ಲಿ ಕೂಡ ಇನ್ನೊಂದು ಬದಲಾವಣೆಯನ್ನು ಮಾಡಿದರೆ ಪ್ರತಿ ವಹಿವಾಟಿಗೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಿತಿಯನ್ನು ಹಾಕಲಾಗಿದೆ. ಅಂದರೆ ಪ್ರತಿ ವಹಿವಾಟಲ್ಲಿ ನೀವು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿವರೆಗೆ ಮಾತ್ರ ನೀವು ಪಾವತಿಯನ್ನು ಮಾಡಬಹುದು.
ವ್ಯಾಲೆಟ್ ಲೋಡಿಂಗ್ ವಹಿವಾಟಿಗೂ ಶೇಕಡ ಒಂದರಷ್ಟು ಶುಲ್ಕ.
ಇನ್ನು ನೀವೇನಾದರೂ ವಾಲೆಟ್ ಲೋಡಿಂಗಿಗೆ ನೀವೇನಾದರೂ ಹಣವನ್ನು ಕ್ರೆಡಿಟ್ ಮಾಡಿದರೂ ಕೂಡ ನೀವು ಇನ್ನು ಮುಂದೆ ಶೇಕಡ ಒಂದರಷ್ಟು ಶುಲ್ಕವನ್ನು ಭರಿಸಬೇಕಾಗುತ್ತೆ. ಏನಪ್ಪ ಅಂದರೆ ನೀವು ಮೊಬಿವಿಕ್ ಆಗಿರ್ಬೋದು, ಪೇಜ್ ಆ್ಯಪ್ ಆಗಿರ್ಬೋದು, ಇಂತಹ ಆ್ಯಪ್ಗಳಿಗೆ ನೀವೇನಾದರೂ ಲೋಡ್ ಮಾಡೋದಕ್ಕೆ ಕ್ರೆಡಿಟ್ ಮಾಡಿದ್ರೆ ಹಣವನ್ನು ಒಂದು ತಿಂಗಳಲ್ಲಿ ಹತ್ತು ಸಾವಿರ ರೂಪಾಯಿವರೆಗೆ ಲೋಡ್ ಮಾಡಿದ್ರೆ ನಿಮಗೆ ಯಾವುದೇ ಶುಲ್ಕ ಇರೋದಿಲ್ಲ. ಆದರೆ ನೀವು ಒಂದು ತಿಂಗಳಲ್ಲಿ ಹತ್ತು ಸಾವಿರ ರೂಪಾಯಿಗಿನ ಹೆಚ್ಚಿನ ವ್ಯಾಲೆಟ್ ಲೋಡಿಂಗ್ ಇದರ ಮೇಲೆ ನಿಮಗೆ ಶೇಕಡ ಒಂದರಷ್ಟು ಶುಲ್ಕವನ್ನು ವಿಧಿಸಲಾಗುತ್ತೆ. ಇಲ್ಲೂ ಕೂಡ ಪ್ರತಿ ವಹಿವಾಟಿಗೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಿತಿಯನ್ನು ಹೇರಲಾಗುತ್ತೆ.
ರಿವಾರ್ಡ್ ಪಾಯಿಂಟ್ಸ್ ಮೇಲೆ ಮಾಸಿಕ ಮಿತಿ ನಿಯಮ.
ಇನ್ನು ರಿವಾರ್ಡ್ ಪಾಯಿಂಟ್ಸ್ಗಳ ಮೇಲೆ ಕೂಡ ರಿವಾರ್ಡ್ ಪಾಯಿಂಟ್ಸ್ ನಿಯಮಗಳಲ್ಲಿ ಕೂಡ ಕೆಲವೊಂದು ಬದಲಾವಣೆಯನ್ನು ತಂದಿದೆ. ಅಂದರೆ H D F C bank ಏನು ಮಾಡ್ತಿತ್ತು, ಇದುವರೆಗೆ ಕ್ರೆಡಿಟ್ ಕಾರ್ಡ್ ಮೇಲಿನ ರಿವಾರ್ಡ್ ಪಾಯಿಂಟ್ ಮೇಲೆ ಯಾವುದೇ ಮಿತಿ ಇರಲಿಲ್ಲ. ಈಗ ಜುಲೈ ಒಂದರಿಂದ ಕೆಲವು ಕಾರ್ಡ್ಗಳಿಗೆ ಒಂದು ತಿಂಗಳಲ್ಲಿ ಹತ್ತು ಸಾವಿರ ಪ ಹತ್ತು ಸಾವಿರ ರಿವಾರ್ಡ್ ಪಾಯಿಂಟ್ಸ್ ಮಾತ್ರ ಆ್ಯಡ್ ಆಗುತ್ತೆ, ಅದರ ಮೇಲೆ ಆ್ಯಡ್ ಆಗೋದಿಲ್ಲ. ಇನ್ನು ಕೆಲವು ಆಯ್ದ ಒಂದು ಕಾರ್ಡ್ಗಳಿಗೆ ಒಂದು ತಿಂಗಳಲ್ಲಿ ಐದು ಸಾವಿರ ರೂಪಾಯಿವರೆಗೆ ಮಾತ್ರ ನೀವು ರಿವಾರ್ಡ್ ಪಾಯಿಂಟ್ಸನ್ನು ತಗೋಬೋದು, ಅದರ ಮೇಲೆ ನೀವು ರಿವಾರ್ಡ್ ಪಾಯಿಂಟ್ಸ್ ತಗೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಕೆಲವೊಂದು ಆಯ್ದ ಒಂದು ಅಥವಾ ಎರಡು ಕ್ರೆಡಿಟ್ ಕಾರ್ಡ್ಗಳಿಗೆ ಯಾವುದೇ ಮಿತಿ ಇರೋದಿಲ್ಲ.
ಈ ವಹಿವಾಟುಗಳಿಗೆ ಯಾವುದೇ ರಿವಾರ್ಡ್ಸ್ ಪಾಯಿಂಟ್ ಇಲ್ಲ.
ಹಾಗೆ ಕೆಲವೊಂದು ವಹಿವಾಟುಗಳಿಗೆ ಈ ಒಂದು ನೀವು ಎಷ್ಟೇ ಖರ್ಚು ಮಾಡಿದ್ರೂ ಕೂಡ ಯಾವುದೇ ರಿವಾರ್ಡ್ ಪಾಯಿಂಟ್ಸ್ಗಳು ಬರೋದಿಲ್ಲ. ಅಂದರೆ ಕ್ರೆಡಿಟ್ ಕಾರ್ಡ್ ಮೂಲಕ ನೀವೇನಾದರೂ ಆನ್ಲೈನ್ ಗೇಮಿಂಗ್ಗಳ ಮೇಲೆ ನೀವು ಪೇ ಮಾಡ್ತೀರಿ ಅಂದರೆ ಅಂಥ ಪೇಮೆಂಟ್ಗಳಿಗೆ ನಿಮಗೆ ಯಾವುದೇ ರಿವಾರ್ಡ್ ಪಾಯಿಂಟ್ಸ್ ಸಿಗೋದಿಲ್ಲ ಅಂತ ಹೇಳ್ಬೋದು. ಹೀಗೆ ಜುಲೈ ಒಂದರಿಂದ H D F C bank ತನ್ನ ಕ್ರೆಡಿಟ್ ಕಾರ್ಡ್ ನಿಯಮಗಳಲ್ಲಿ ಹಲವಾರು ಬದಲಾವಣೆಗಳನ್ನು ತರ್ತಾ ಇದೆ. ಹಾಗೆ ಕೆಲವೊಂದು ಕ್ರೆಡಿಟ್ ಕಾರ್ಡ್ ಪೇಮೆಂಟ್ಗಳ ಮೇಲೆ ಶುಲ್ಕವನ್ನು ಕೂಡ ವಿಧಿಸ್ತಾ ಇದೆ. ಹೀಗಾಗಿ ಯಾರೆಲ್ಲ ಕ್ರೆಡಿಟ್ ಕಾರ್ಡನ್ನು ಹೊಂದಿದ್ದೀರಿ, ಅದರಲ್ಲೂ H D F C credit ಕಾರ್ಡನ್ನು ಹೊಂದಿರತಕ್ಕಂಥವ್ರು, ಸೊ ಈ ಎಲ್ಲ ನಿಯಮಗಳನ್ನು ತಿಳ್ಕೊಳ್ಳೋದು ಅತ್ಯಗತ್ಯ. ಇದರಿಂದ ಹೆಚ್ಚುವರಿ ಶುಲ್ಕವನ್ನು ಶುಲ್ಕದ ಹೊರೆಯನ್ನು ತಪ್ಪಿಸ್ಕೊಳ್ಬೋದು ಅಂತ ಹೇಳ್ಬೋದು. ಹೀಗೆ ಇನ್ನೂ ಹೆಚ್ಚಿನ ಹಣಕಾಸು ಸುದ್ದಿಗಳು ಹಾಗೆ ಶೇರ್ ಮಾರುಕಟ್ಟೆ ಸುದ್ದಿಗಳಿಗಾಗಿ ನೀವು ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.